ಹಾ ಒಳ್ಳ ಮನಸ್ಸಿನಲ್ಲಿ ಇದ್ರು ಏನು ತೊಂದರೆ ಇರಲಿಲ್ಲ ನಾನು ನೋಡುವ ಮಟ್ಟಿಗೆ ಮತ್ತೆ ಅವರ ಒಳಗಿನ ಗುಟ್ಟು ಅಂತ ನನಗೆ ಗೊತ್ತಿಲ್ಲ ನಿನ್ನೆ ಸಂಜೆ ಅವರು ಎಲ್ಲ ಒಳ್ಳೆದು ಮಾತನಾಡಿದ್ದಾರೆ ಮತ್ತೆ ಏನೋ ಪೇಟೆಗೆ ಹೋಗಿದ್ದಾರಂತೆ ಏನೋ ಸಾಮಾನೆಲ್ಲ ತಂದಿದ್ದಾರೆ ಮತ್ತೆ ಮನೆಗೆದು ಮಾಂಸ ಎಲ್ಲ ತಂದು ತೊಳೆದು ಸಜ್ಜು ಪದಾರ್ಥ ಮಾಡುತ್ತಿದ್ದರು ಆಮೇಲೆ ನಾನು ಮನೆಗೆ ಆಯ್ತು ಆರು ಗಂಟೆಗೆ ಮನೆಗೆ ಹೋದೆ ಮತ್ತೆ ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ ಇವತ್ತು ಬೆಳಿಗ್ಗೆ ನನ್ನ ಮಗ ಮೊಮ್ಮ ಸೊಸೆ ಮಗಳ ಮಕ್ಕಳನ್ನು ಬಿಡಲಿಕ್ಕೆ ಮಾರ್ಗದ ಬದಿಗೆ ಹೋಗಿದ್ರು ಹಿಂದೆ ಬರುವಾಗ ಯಾವಾಗಲೂ ಅವ್ರ ಹತ್ರ ಮಾತನಾಡ್ತಾರೆ ಅವರು ಗಂಡಸರು ಸಹ ಜಯಂತಿ ಸಹ ಇವತ್ತು ಮಾತನಾಡಲಿಲ್ಲ ಮತ್ತೆ ಮಾತನಾಡಲ ಬಾಕಿಲು ಹಾಕಿತ್ತಂತೆ ಬಾಕಿಲು ಬಡಿದು ಕರೆದ್ರಂತೆ ಯಾರು ಮಾತನಾಡಲಿಲ್ಲ ಹಾಗೆ ಬಂದು ನನ್ನ ಹತ್ರ ಹೇಳಿದರು ನಾನು ಬಂದು ಇವಳು ಬಸರಿ ಅಲ್ವಾ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡುವಂದು ಬಂದೆ ಬಂದುವಾಗ ಬರುವಾಗ ಬಾಗಿಲು ಹಾಕಿದೆ ಬಾಗಿಲು ಬಡಿದು ಕಿಟಕಿ ಬಡಿದು ಹಿಂದಿನ ಬಾಗಿಲು ಬಡಿದು ಎಲ್ಲ ನೋಡಿದೆ ಮತ್ತು ಅವರತ್ರ ಕರೆದು ಶಾರಾದರ್ತರ ಹತ್ರ ಕರೆದು ಕೇಳಿದೆ ಅವರು ಎಲ್ಲಿ ಹೋಗಿದ್ದಾರೆ ಅಂತ ಆಗ ಹೇಳಿದರು ಟೆಸ್ಟಿಗೆ ಹೋಗಿದ್ದಾರ ಕಾಣ್ತದೆ ಅಂತ ಹೇಳಿದರು ಅದಕ್ಕೆ ನಾ ಟೆಸ್ಟಿಗೆ ಹೋಗಿದರೆ ಬೀಗಾಗ್ಲಿಲ್ಲ ಅಂತ ಹೇಳಿ ನಾನು ಹೇಳಿದೆ ಹಾಗಾದರೆ ನೀವು ನೋಡಿ ಬಾಗಿಲು ಸ್ವಲ್ಪ ದೂಡಿ ಅಂತ ಹೇಳಿದರು ನಾನು ಬಾಗಿಲು ದೂಡಿದ್ದೆ ದೂಡುವಾಗ ಬಾಗಿಲು ಓಪನ್ ಆಯಿತು ಎದುರಿನ ಬಾಗಿಲು ಆಗ ನಾನು ಒಳಗೆ ನೋಡುವಾಗ ನಾನು ಅವರು ಗಂಡಸರಿಗೆ ಮಲಗಿದ್ದಾರಂತ ಭಾವಿಸಿದ್ದೆ ಇವರೆಲ್ಲ ಅಡಿಗೆ ಕೋಣೆಯಲ್ಲಿ ಇದ್ದಾಳಂತ ಹೋಗುವಾಗ ನೋಡುವಾಗ ಗಂಡಸರು ನೇತಾಡ್ತಾರೆ ಮತ್ತೇನು ಅಷ್ಟೇ ನಾನು ನೋಡಿತ್ತು ಎಲ್ಲ ಒಳ್ಳೇದಿತ್ತು ಮತ್ತೆ ಅವರ ರಾತ್ರಿ ಎಲ್ಲ ಅವರ ಮನಸ್ಸಿನಲ್ಲಿ ಏನುಂಟದ ನನಗ ನನ್ನ ಹತ್ರ ಏನು ಹೇಳೋದಿಲ್ಲ ಹೀಗೆ ಎಲ್ಲ ಒಳ್ಳೇದು ಮಾತನಾಡ್ತಾಳೆ ಅವರು ಸಹ ಅವಳು ಸಹ ಅವರು ಸಹ ಮದುವೆ ಆಯ್ತು ಹದಿನೆಂಟು ವರ್ಷ ಆಯ್ತಂತೆ ಈಗ ಹದಿನಾರು ವರ್ಷದಲ್ಲಿ ಬಸ್ರಿಯಾಗುತ್ತ ಗಂಡ ಟೈಲರ್ ಹೆಂಡತಿ ಬೀಡಿ ಕಟ್ಟುದು ಹೌದು ಇಬ್ಬರೇ ಇರುವುದು ಹೆಂಡತಿ ಮತ್ತೆ ಅವರು ಹೌದು ಇವರ ತಾಯಿ ಜಯಂತಿ ಅವರ ತಾಯಿ ಮನೆ ಇದು ಅವ್ರದ್ದು ಮನೆ ಅಂತ ಅಜೀಪ ನಂಗೆ ಅತ್ತೆ ಮಗಳು ಅವಳು ಹೌದು ಒಂದು ಹದಿನೈದು ವರ್ಷ ಆಯ್ತು ಮದುವೆಯಾಗಿ ಒಳ್ಳೆದರಲ್ಲಿ ಇದ್ರು ಅವ್ರದ್ದು ಇದೇನು ಗೊತ್ತಿಲ್ಲ ನಮಗೆ ಒಳ್ಳೆ ಇದರಲ್ಲಿ ಇದ್ರು ಅವರು ಒಟ್ಟಿಗೆ ಹದಿನಾರು ವರ್ಷ ಆಯ್ತು ಇಲ್ಲ ಏನಿಲ್ಲ ಇಲ್ಲ ಆ ಥರ ಏನೂ ಇರಲಿಲ್ಲ ಮತ್ತೆ ಅವಳು ಪ್ರೆಸಿಡೆಂಟ್ ಆಗಿದ್ದರು ಏನು ಶ್ರೀಮಂತಕ್ಕೆ ಎರಡು ತಾರೀಕು ದಿವಸ ಎಲ್ಲ ಆಗಿದೆ ಹೌದು ಮಾಡಿದೆ ಎರಡು ಇಲ್ಲ ಅವರು ಮಾತಾಡ್ತಿದ್ರು ಯಾರು ತಿಮ್ಮಪ್ಪಣ್ಣ ತಿಮ್ಮಪ್ಪ ಅಂತೆ ಅವರು ಮಾತಾಡ್ತಾರೆ ಯಾವಾಗಲೀಗ ಸಿಗುವಾಗ ಅವರು ಜಾಸ್ತಿ ಸಿಗೋದಿಲ್ಲ ಯಾಕಂದರೆ ನಾವು ಹೊರಡೋ ಇಲ್ಲಿ ಹೇಳುವಾಗ ಅವರು ಹೋಗಿ ಹಾಕ್ತಾರೆ ಮನೆಗೆ ಹೋಗ್ತಾರೆ ಕೆಲಸಕ್ಕೆ ಹೋಗ್ತಾರೆ ಮತ್ತೆ ಬರೋದು ಕತ್ತಾಳಿಗೆ ಅವರು ಏನು ಕೆಲಸ ಮಾಡ್ತಾರೆ ಅವರು ಮೊದಲು ಟೈಲರ್ ಟೈಲರಿಂಗ್ ಮಾಡೋದು ಈಗ ಅವರ ತಮ್ಮನ ಅದು ಅಂಗಡಿ ಉಂಟು ಅಲ್ಲಿ ಸಜಿಪದಲ್ಲಿ ಆ ಅಂಗಡಿಯನ್ನು ನೋಡ್ಕೊಳ್ತಿದ್ದೇವೆ ಅವರು ಹೌದೌದು ಮದುವೆ ಆಗಿ ಮಕ್ಕಳಾಗಲಿಲ್ಲ ಹೋಗ್ತಿ ಇವತ್ತು ಹೋಗ್ಲಿಕ್ಕೆ ಇತ್ತು ಇವತ್ತು ಹೋಗ್ ಅದೇ ಹಾಂ ಇವತ್ತು ಹೋಗ್ಲಿಕ್ಕೆ ಇತ್ತು ಇನ್ನು ಹೋಗ್ಬೇಕು ಅವ್ರು ಹೋಗ್ಬೇಕು ಇವತ್ತು ಹೋಗ್ಲಿಕ್ಕೆ ಉಂಟು ಅಂತ ಹೇಳ್ತೀನಿ ಹಾಂ ಟೆಸ್ಟಿಗೆ ಹಾಂ ಹೋಗ್ಲಿಲ್ಲ ಇಲ್ಲ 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 ಆ ಥರ ಏನಿಲ್ಲ ನಮಗೆ ನಮಗೂ ಹಾಗೆ ಇಲ್ಲ ಮತ್ತು ಏನು ಗೊತ್ತಿಲ್ಲ ನಮಗೆ ನಾನಂದರೆ ಯಾವಾಗಲೂ ಹಾಲು ಕೊಲೆ ಇರಲಿಕ್ಕೆ ಐದು ಗಂಟೆಗೆ ಹೇಳ್ತೇನೆ ಆವಾಗ ಇಲ್ಲಿ ಲೈಟ್ ಕಾಣ್ತಾ ಇತ್ತು ಇವತ್ತು ನಾನು ಅಬ್ಸರ್ವ್ ಮಾಡಲಿಲ್ಲ ಯಾವಾಗಲೂ ನೋಡ್ತೇನೆ ನಾನು ಆ ಲೈಟ್ ಅವರು ದೂರಿತೆ ಅವರೇ ಐದು ಗಂಟೆಗೆ ಹೇಳ್ತಾರೆ ಅವರು ಕೂಡ ಮತ್ತು ನಾನು ಹಾಲ್ಕೊಂಡು ಹೋಗುವಾಗ ನೋಡಿದೆ ಈಗ ನೋ ನೋಡ್ತಾ ಹೋದೆ ಅಂದರೆ ಬಾಗಿಲು ತೆರೆಯಿರಲಿಲ್ಲ ಇವ ಮಲಗಿದ್ದಾರಾಗೆ ಏನು ಹೆಚ್ಚು ಹೇಳಲಿಲ್ಲ ಅಂತ ಎಣಿಸ್ಕೊಂಡು ಹೋದೆ ನಾನು ಬರುವಾಗ ವಾಪಾಸ್ ಬರುವಾಗ ನೋಡಿದೆ ಪುನಃ ಚಿಲ್ಕ ಹಾಕಿರಲಿಲ್ಲ ಇದ್ದಾರೆ ಬಾಗಿಲು ಮುಕ್ಕಾಲು ಹಾಕಿದ್ದಾರೆ ಇದ್ದಾರೆ ಆಗಿರಬೇಕು ನಾನು ಅಷ್ಟಿಗೆ ಬಂದೆ ಮನೆಗೆ ಬಂದೆ ಮತ್ತು ಮಕ್ಕಳು ಶಾಲೆಗೆ ಹೋಗುವಾಗ ಇವರ ಸೊಸೆ ಮತ್ತು ನಮ್ಮ ಮಕ್ಕಳು ಒಟ್ಟಿಗೆ ಹೋಗುದು ಸೊಸೆ ಮಕ್ ಇವರ ಅಜ್ಜಿ ಹಾಂ ಅವರು ಒಟ್ಟಿಗೆ ಶಾಲೆಗೆ ಹೋಗುವಾಗ ಇವರ ಸೊಸೆ ಹೋಗುವಾಗ ಕರೆದ್ರಂತೆ ಅವಾಗ ಅವರು ಬಾಗಿಲು ಯಾರೂ ಬರಲಿಲ್ಲ ಮತ್ತೆ ಬರುವಾಗ ಬಾಗಿಲು ಬಡಿದಿರ ಅಂತೆ ಬಾಗಿಲು ತೆರೆಯಲಿಲ್ಲ ಮತ್ತೆ ವಾಪಸ್ ಬಂದು ಇವರ ಹತ್ರ ಹೇಳಿದರು ಮನೆಯಲ್ಲಿ ಮತ್ತೆ ಇವ್ರು ಬಂದು ಅದೇ ಇರತ್ತೆ ಪೈನಾ ಇವರು ಬಂದು ಒಳಗೆ ನೋಡಿದ್ದು ನಾವು ನೋಡಲಿಲ್ಲ ಮತ್ತೆ ಇವರು ಬೊಬ್ಬೆಲ್ಲ ಓಡಿ ನಾನು ಚಾ ಕುಡಿತಿದ್ದೆ ಅಲ್ಲಿಂದ ನಾವು ಓಡಿ ಬರುವಾಗ ಮತ್ತೆ ಇದಾಗಿತ್ತು ಇತ್ತು ಆದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅವರಿಗೆ ಇಲ್ಲ ಇಲ್ಲ ಅಷ್ಟೇನು ಇದಾಗಿಲ್ಲ ಇದ್ದವ್ರ ಹತ್ರ ಸಮಸ್ಯೆ ಇಲ್ಲ ಅವರಿಗೆ ಮತ್ತೆ ಗೊತ್ತಿಲ್ಲ

ನಿನ್ನೆ ಕೂಡ ಇಲ್ಲ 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 ನನಗೆ ಸಿಗ್ಲಿಲ್ಲ ನಾನು ಬರುವಾಗ ಅವರು ನಿನ್ನೆ ಬೇಗ ಬಂದಿದ್ದಾರೆ ಹತ್ತು ಗಂಟೆಗೆ ಅದೇ ಹತ್ತು ಗಂಟೆಗೆ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ ಅವರು ಇಲ್ಲದ್ರೆ ಸಂಜೆ ಬರೋದು ನಿನ್ನೆ ಬೆಳಿಗ್ಗೆನೆ ಬಂದಿದ್ದಾರೆ ಹೇಳ್ತಿದ್ರು ನಾನು ನೋಡ್ಲಿಲ್ಲ ಅವರ ನಿನ್ನೆ ಇದ್ರು ಇದ್ರು ರೀತಿಯಲ್ಲಿ ನನ್ನದು ಉಮೇಶ್